ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ನಮಸ್ಕಾರ. ಮೀನಾಕ್ಷಿಬಾಳಿ ಅವರು ಬರೆದಿರುವ ಹೆಣ್ತನದ ಹಸಿವು ಗೆದ್ದವಳು ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂಥ ವಿಚಾರಗಳನ್ನ ಇಂದಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ. ಹೆಣ್ತನದ ಹಸಿವು ಗೆದ್ದವಳು ಈ ಒಂದು ಪಾಠವನ್ನು ಬರೆದಿರುವಂಥ ಮೀನಾಕ್ಷಿಬಾಳಿ ಅವರ ಪರಿಚಯವನ್ನು ಇಂದಿನ ತರಗತಿಯಲ್ಲಿ ನಾವು ನೋಡ್ತಾ ಹೋಗೋಣ ಮೊದಲನೇದಾಗಿ. ಆಮೇಲೆ ಲೇಖಕರ ಪರಿಚಯ ಆದಮೇಲೆ ಅವರದು ಏನು ಈ ಒಂದು ಹೆಣ್ತನದ ಹಸಿವು ಗೆದ್ದವಳು ಪಾಠದ ಸಾರಾಂಶ, ಹಾಗೆ ನಂತರದಲ್ಲಿ ಪ್ರಶ್ನೋತ್ತರಗಳನ್ನು ಕೂಡ ನೋಡ್ತಾ ಹೋಗೋಣ. ಮೊದಲನೇದಾಗಿ ವಿದ್ಯಾರ್ಥಿಗಳೇ, ಈಗ ಮೀನಾಕ್ಷಿಬಾಳಿಯವರ ಪರಿಚಯ. ಮೀನಾಕ್ಷಿಬಾಳಿ ಅವರು ನಮಗೆಲ್ಲ ಗೊತ್ತಿರೋ ಹಾಗೆ ಕನ್ನಡದ ಸಾಹಿತಿಗಳಲ್ಲಿ ಒಬ್ಬರು. ಸೊ ಇಲ್ಲಿ ಮೀನಾಕ್ಷಿಬಾಳಿಯವರು ಕನ್ನಡದ ಪ್ರಮುಖ ಲೇಖಕಿ, ಸಂಶೋಧಕಿ, ಮಹಿಳಾ ಹೋರಾಟಗಾರ್ತಿ, ಸೊ ಹಾಗೆ ಚಿಂತಕಿ ಕೂಡ ಹೌದು. ಸಾವಿರದ ಒಂಬೈನೂರ ಅರವತ್ತೆರಡರ ಜೂನ್ ಇಪ್ಪತ್ತೆರಡರಂದು ಗುಲ್ಬರ್ಗಾದಲ್ಲಿ ಜನಿಸ್ತಾರೆ. ಇವರು ತಮ್ಮ ನಡೆ ನುಡಿಯನ್ನು ಸದಾ ಚಿಂತನೆಯತ್ತ ಕೊಂಡೊಯ್ಯುತ್ತಾರೆ. ಇವರ ಪ್ರಮುಖ ಕೃತಿಗಳು ಅಂದರೆ ಮಡಿವಾಳಪ್ಪನವರ ಶಿಷ್ಯರ ತತ್ವಪದಗಳು, ಕೈನೂರು ಕೃಷ್ಣಪ್ಪನವರ ತತ್ವಪದಗಳು, ಅನುಭಾವಿ ಕಡ ಕವಿ ಕಡಕೋಳ ಮಡಿವಾಳಪ್ಪನವರ ಮತ್ತು ಅವರ ಶಿಷ್ಯರು, ತನ್ನ ತಾನು ತಿಳಿದ ಮೇಲೆ, ಚಿವುಟದಿರಿ ಚಿಗುರು, ಮನದ ಸೂತಕ ಹಿಂಗಿದೊಡೆ. ಇಲ್ಲಿ ಮನದ ಸೂತಕ ಹಿಂಗಿದೊಡೆ ಕೃತಿಗೆ ಕರ್ನಾಟಕ ಲೇಖಕಿಯರ ಸಂಘದಿಂದ ಕಮಲಾ ರಾಮಸ್ವಾಮಿ ದತ್ತಿ ಬಹುಮಾನ ಇವರಿಗೆ ಸಿಕ್ಕಿರುವಂಥದ್ದು. ಇದು ಮೀನಾಕ್ಷಿಬಾಳಿಯವರ ಒಂದು ಕಿರುಪರಿಚಯ ವಿದ್ಯಾರ್ಥಿಗಳೇ. ಈಗ ನಾವು ನೇರವಾಗಿ ಒಂದು ಈ ಪಾಠದ ಸಾರಾಂಶಕ್ಕೆ ಹೋಗ್ಬಿಡುವ. ಸೊ ಇಲ್ಲಿ ಹೆಣ್ಣುತನದ ಹಸಿವು ಗೆದ್ದವಳು ಈ ಪಾಠದ ಸಾರಾಂಶವನ್ನು ನೋಡೋಣ. ಈ ಕಥೆಯು ಬಾಲ ವಿಧವೆಯಾದಂಥ, ಬಾಲ ವಿಧವೆ ಅಂದರೆ ಚಿಕ್ಕ ವಯಸ್ಸಿನಲ್ಲೇ ವಿಧವೆಯಾಗಿರುವಂಥದ್ದು, ಅಂದರೆ ಚಿಕ್ಕ ವಯಸ್ಸಿಗೆ ಬಾಲ್ಯ ವಿವಾಹ ಮಾಡಿ ಆಕೆ ಒಂದು ವಿ ವಿಧವೆ ಆಗುವಂಥದ್ದು. ಬಾಲ ವಿಧವೆಯಾದಂತಹ ರಾಚವ್ವ ಎಂಬ ಹೆಣ್ಣಿನ ದುರಂತ ಜೀವನದ ಬಗ್ಗೆ ಮತ್ತು ಅವಳು ತನ್ನ ಬದುಕಲ್ಲಿ ಕಂಡುಕೊಂಡಂಥ ಹೊಸ ದಾರಿಯ ಬಗ್ಗೆ ಈ ಪಾಠ ನಮಗೆ ಚಿತ್ರಿಸ್ತಾ ಹೋಗುತ್ತೆ, ಹೇಳ್ಕೊಡ್ತಾ ಹೋಗುತ್ತೆ. ಮದುವೆಯಾದ ತಕ್ಷಣವೇ ವಿಧವೆಯಾದ ಹೆಣ್ಣುಗಳ ಜೀವನ ಅಕ್ಷರಶಃ ನಿಜಕ್ಕೂ ನರಕ ಸದೃಶ ಆಗಿರುತ್ತೆ. ಅಂದರೆ ಮದುವೆ ಆಗ್ತಾನೆ ಆಗಿರುತ್ತೆ, ಕೆಲವೇ ದಿನಗಳಲ್ಲಿ ಗಂಡ ಸತ್ತೋಗ್ಬಿಟ್ರೆ, ಅವರು ವಿಧವೆ ಆಗ್ಬಿಟ್ರೆ ಅವ್ರ ಜೀವನ ತುಂಬಾ ಕಷ್ಟ ಆಗ್ಬಿಡತ್ತೆ. ಅವರು ತನ್ನ ಗಂಡನ ಆಸರೆಯನ್ನು ಅವರು ಬಯಸಿ ಬಂದಾಗ ಈ ರೀತಿ ಅನಿರೀಕ್ಷಿತ ಬೆಳವಣಿಗೆ ಆದರೆ ತುಂಬಾ ಕಷ್ಟ ಆಗುತ್ತೆ. ಅಂತಹ ಸ್ತ್ರೀಯರು ಗಂಡನ ಮನೆಯಲ್ಲಿಯೂ ಇರಲಾಗದೆ ತಂದೆ ತಾಯಿಯ ಮನೆಯಲ್ಲೂ ಇರುವಂತಿಲ್ಲ. ಅವರನ್ನು ಸಮಾಜವು ರಂಡಿ, ಇಟ್ಟುಕೊಂಡವಳು, ಆದರಗಿತ್ತಿ ಮೊದಲಾದಂತಹ ನಿಂದನೀಯ ಮಾತುಗಳಿಂದ ಹೀಯಾಳಿಸುವಂಥ ಕೆಲಸವನ್ನು ಮಾಡುವಂತಹದ್ದು ಹಿಂದೆ ನಾವೆಲ್ಲರೂ ಕೂಡ ಹಲವು ಬಾರಿ ಗಮನಿಸಿದ್ದೀವಿ. ಇಲ್ಲಿ ರಾಚವ್ವ ಅನ್ನುವಂಥವಳು ಒಬ್ಬ ಬಾಲ ವಿಧವೆಯಾಗಿರ್ತಾಳೆ. ಅವಳಿಗೆ ಮದುವೆ, ಗಂಡ, ಸಂಸಾರ ಅಂದ್ರೆ ಏನು ಅಂತ ಅರ್ಥ ಆಗೋ ಮುಂಚೆನೆ ಅವಳಿಗೆ ವಿಧವೆ ಅನ್ನುವಂತಹ ಹಣೆಪಟ್ಟಿ ಹಚ್ಕೊಂಡಿರ್ತಾಳೆ. ಸೊ ಇಲ್ಲಿ ಹಾಗಾಗಿ ಅವಳು ಕುಟುಂಬವು ಇಲ್ಲಿ ಕುಂಬಾರಿಕೆ ವೃತ್ತಿಯನ್ನು ಮಾಡ್ತಾ ಮಾಡುವಂತಹ ಬಡವರಾಗಿರ್ತಾರೆ. ಕಗ್ಗಳ್ಳಿ ಅನ್ನುವಂತಹ ಒಂದು ಬಂಜರು ಭೂಮಿ ಭೂಮಿ ಇರುವಂತಹ ಹಳ್ಳಿಯಲ್ಲಿ ಇವಳು ಜೀವನ ನಡೆಸ್ತಾ ಇರ್ತಾಳೆ. ಬಿಜಾಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಕೈನೂರು ರಾಚವ್ವ ಹುಟ್ಟಿ ಬೆಳೆದ ಕರ್ಮಭೂಮಿಯಾಗಿರುತ್ತೆ. ಕಲಬುರಗಿ ಸಾರಿ ಬಿಜಾಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಕೈನೂರು ಅವರು ಹುಟ್ಟಿ ಬೆಳೆದ ಭೂಮಿಯಾಗಿರುತ್ತೆ. ಸೊ ಇಲ್ಲಿ ಅಲ್ಲಿ ಬರಗಾಲ ಅನ್ನುವಂಥದ್ದು ಸರ್ವೇ ಸಾಮಾನ್ಯವಾಗಿರುತ್ತೆ. ಇಂಥ ಬಡತನದ ನಡುವೆ ಹಸಿವು ಮತ್ತು ಯೌವನದ ಕಾರಣದಿಂದಾಗಿ ರಾಚವ್ವ ಊರಿನ ಜಮೀನ್ದಾರ ಮುಡದಾರ ಮಲ್ಲಪ್ಪನ ಆಶ್ರಯ ಪಡಿತಾಳೆ. ಮಲ್ಲಪ್ಪ ರಸಿಕನಾಗಿರ್ತಾನೆ, ಅನೇಕ ನಿರ್ಗತಿಕ ಹೆಣ್ಣು ಮಕ್ಕಳನ್ನು ಇಟ್ಟುಕೊಂಡಿರ್ತಾನೆ. ರಾಚವ್ವ ಮಲ್ಲಪ್ಪನ ಪ್ರೇಯಸಿ ಎಂದು ಕರೆಸಿಕೊಳ್ಳೋದ್ರಲ್ಲಿ ಹೆಮ್ಮೆ ಪಡ್ತಾ ಇರ್ತಾಳೆ. ಅಂದರೆ ಅವನು ಊರಿನ ಯಜಮಾನ ಅಲ್ವಾ, ಶ್ರೀಮಂತ ಅವನು. ಅವಳನ್ನು ಇಲ್ಲಿ ರಾಚವ್ವನನ್ನು ಇಟ್ಕೊಂಡಿರ್ತಾನೆ. ತೋಟದ ಮನೆಯಲ್ಲಿ ವಾಸಿಸಿ ಹಗಲು ಕೂಲಿ ಮಾಡುತ್ತಾ ರಾತ್ರಿ ಅವನೊಂದಿಗೆ ಸಂಸಾರ ಮಾಡ್ತಾ ಇರ್ತಾಳೆ. ಇದು ಅಲ್ಲಿ ಅವಳ ಬದುಕಲ್ಲಿ ಆಗ್ತಾ ಇರುತ್ತೆ. ಇಲ್ಲಿ ಸಮಾಜವು ರಾಚವ್ವಳನ್ನು ರಂಡಿ ಎಂದೆಲ್ಲ ನಿಂದಿಸಿದರೂ ಅವಳ ಸುಮಧುರ ಕಂಠಸಿರಿ ಹಾಡುಗಾರಿಕೆ, ಅವಳಿಗೊಂದು ಒಳ್ಳೆ ಕಂಠ ಇತ್ತು, ಅದು ಒಂದು ರೀತಿ ಇವಳಿಗೆ ಆಸರೆಯಾಗಿತ್ತು. ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಭಜನಾ ಪರಂಪರೆಯಲ್ಲಿ ಅವಳು ಆಳವಾಗಿ ತೊಡಗಿಸ್ಕೊಂಡಿರ್ತಾಳೆ. ಈ ಸಂದರ್ಭದಲ್ಲಿ ಪ್ರಸಿದ್ಧ ತತ್ವ ಪದಕಾರನಾಗಿರುವಂಥ ಅವಧೂತ ಸಂತ ಕೈನೂರು ಕೃಷ್ಣಪ್ಪನವರ ಪರಿಚಯ ಆಗುತ್ತೆ. This is very important turning ವಿದ್ಯಾರ್ಥಿಗಳೇ. ಕೈನೂರು ಕೃಷ್ಣಪ್ಪನವರ ಪರಿಚಯ ಆಗುತ್ತೆ. ಮುಂಚೆ ಅವಳು ಗಂಡನ ಕಳ್ಕೊಂಡ್ಮೇಲೆ ಊರಿನ ಯಜಮಾನ ಮುಡ್ದಾರ ಮಲ್ಲಪ್ಪನ ಆಶ್ರಯ ಪಡ್ಕೊಂಡಿದ್ಲು. ಇವಾಗ ಅವಳು ಒಳ್ಳೆ ಕಂಠ ಇದ್ದಿದ್ರಿಂದ ಸಂತನನ್ನು ಭೇಟಿ ಆಗ್ತಾಳೆ ಕೈನೂರು ಕೃಷ್ಣಪ್ಪನವರನ್ನು. ಕೃಷ್ಣಪ್ಪ ಬ್ರಾಹ್ಮಣನಾಗಿದ್ದರೂ ಮಡಿವಾಳಪ್ಪನವರ ಶಿಷ್ಯತ್ವ ಸ್ವೀಕರಿಸಿ ಬ್ರಾಹ್ಮಣ್ಯವನ್ನು ತೊರೆದು ಬಂಡಾಯಗಾರನಾಗಿ ತತ್ವಪದವನ್ನು ರಚಿಸ್ತಾ ಇರ್ತಾನೆ. ಇಲ್ಲಿ ಕೃಷ್ಣಪ್ಪ ರಾಚವ್ವಳ ಜೀವನವನ್ನು ಮಾನವೀಯತೆ ಮಾನವೀಯತೆಯಿಂದ ಪರಿಶೀಲಿಸ್ತಾನೆ. ಅವಳಿಗೆ ನೈತಿಕವಾಗಿ ಆಸರೆಯಾಗಿ ನಿಲ್ತಾ ಹೋಗ್ತಾನೆ. ಅವಳ ಹಾಡುಗಾರಿಕೆಯ ಪ್ರತಿಭೆಯನ್ನು ಗುರುತಿಸ್ತಾನೆ. ಅವಳ ಬದುಕಿಗೆ ಹೊಸ ಅರ್ಥವನ್ನು ತಂದು ಕೊಡೋದಕ್ಕೆ ಇಲ್ಲಿ ಟ್ರೈ ಮಾಡ್ತಾನೆ. ಕೃಷ್ಣಪ್ಪನವರ ಗುರುತಿಸುವಿಕೆ ರಾಜವಳ ಬ ರಾಚವ್ವಳ ಬದುಕನ್ನೇ ಬದಲಾಯಿಸ್ತಾ ಹೋಗುತ್ತೆ. ಅವಳು ತನ್ನ ಅಸ್ತಿತ್ವವನ್ನು ಕಂಡುಕೊಳ್ತಾಳೆ. ಇಲ್ಲಿ ಕಲಾವಿದೆಯಾಗಿ ಬದುಕೋದಕ್ಕೆ ಟ್ರೈ ಮಾಡ್ತಾಳೆ. ಕೃಷ್ಣಪ್ಪನವರ ಗುರುಬೋಧ ಪಡೆದು ಕೃಷ್ಣಪ್ಪನ ಶಿಷ್ಯೆ ಆಗ್ತಾಳೆ. ಸೊ ಆದರೆ ಮಲ್ಲಪ್ಪ ರಾಚವ್ವಳನ್ನು ಬಿಡಲು ತಯಾರಾಗೋದಿಲ್ಲ.
ಅವಳನ್ನು ಪೀಡಿಸಲು ಪ್ರಾರಂಭಿಸ್ತಾನೆ. ಈ ಮುಡ್ದಾರ ಮಲ್ಲಪ್ಪ ತನ್ನ ಹಳೆ ಒಂದು ಪ್ರೇಯಸಿ ಅಲ್ವಾ ಇವಳು, ಅವಳನ್ನ ಹೆಂಗೆ ಬಿಟ್ಕೊಡ್ತಾನೆ? ಇವಾಗ ಅವಳು ಹಿಂದೆ ಆ ರೀತಿ ಸಂಬಂಧ, ಅನೈತಿಕ ಸಂಬಂಧ ಇಟ್ಕೊಂಡಿರ್ಬೋದು. ಆದರೆ ಅವಳಿಗೆ ಈಗ ಒಂದು ಮೆಚುರಿಟಿ ಬಂದು ಒಂದು ಬದುಕಿನ ಕಡೆ ಸೀರಿಯಸ್ ಆಗುವಂಥ ಸಂದರ್ಭ ಬಂದು ಅವಳಿಗೆ ಕೈನೂರು ಕೃಷ್ಣಪ್ಪನವರ ಒಂದು ಪ್ರೇರಣೆಯಿಂದಾಗಿ ಅವಳು ಇದೆಲ್ಲ ಕೆಲಸನ ಬಿಟ್ಟು ಒಳ್ಳೆಯವಳಾಗೋದಕ್ಕೆ ಟ್ರೈ ಮಾಡ್ತಿದ್ದಾಳೆ. ತನ್ನನ್ನು ಒಂದು ಹೆಂಗಸು ತಿರಸ್ಕರಿಸಿದ್ಲು ಅನ್ನುವಂತಹ ಒಂದು ಕಾರಣಕ್ಕೆ ಇಲ್ಲಿ ಅವನಿಗೆ ಒಂದು ಕೀಳರ್ಮೆ ಕಾಡ್ತಾ ಹೋಗುತ್ತೆ ಊರಿನ ಗೌಡನಿಗೆ. ಸೊ ಇಲ್ಲಿ ಕೃಷ್ಣಪ್ಪ ಮತ್ತು ರಾಚವ್ವ ಮಲ್ಲಪ್ಪನ ದೌರ್ಬಲ್ಯವನ್ನು ಅರ್ಥಕೊಂಡು ಒಂದು ಉಪಾಯ ಮಾಡ್ತಾರೆ. ಮಲ್ಲಪ್ಪನ ದರ್ಪ, ದಿಮಾಕು ಮತ್ತು ಅವನ ದೌರ್ಪ ದೌರ್ಬಲ್ಯ ಆಗಿರುತ್ತೆ. ಅವನು ಒಂದು ಸಣ್ಣ ಅಪಮಾನವನ್ನು ಕೂಡ ಸಹಿಸ್ತಾ ಇರಲಿಲ್ಲ. ಕೃಷ್ಣಪ್ಪನ ಪ್ರೇರಣೆಯಿಂದಾಗಿ ರಾಚವ್ವ ಒಂದು ಹಾಡನ್ನು ಕಟ್ಟಿ ತುಂಬಿದ ಸಭೆಯಲ್ಲಿ ಮಲ್ಲಪ್ಪನ ದರ್ಪವನ್ನು ಇಲ್ಲಿ ಪ್ರತಿಭಟಿಸಿ ಹಾಡನ್ನು ಹಾಡ್ತಾಳೆ. ಈ ಹಾಡು ಮಲ್ಲಪ್ಪನ ಮನವನ್ನು ಹರಾಜಿಗಿಡೋ ಥರ ಇರುತ್ತೆ. ಈ ಹಾಡನ್ನು ಕೃಷ್ಣಪ್ಪನವರೇ ರಚಿಸಿ ರಾಚವಳಿಗೆ ಕೊಟ್ಟಿರ್ಬೋದು ಅನ್ನುವಂಥ ಹೇಳಿಕೆ ಕೂಡ ಇದೆ. ರಾಚವಳ ಈ ಎದೆಗಾರಿಕೆ ಎಲ್ಲರನ್ನ ಅಚ್ಚರಿಗೊಳಿಸುತ್ತೆ. ಹೀಗೆ ರಾಚವ್ವ ತನ್ನ ಸ್ವಾಭಿಮಾನವನ್ನು ಕಂಡುಕೊಳ್ತಾಳೆ, ಸಮಾಜದಲ್ಲಿ ಗೌರವಯುತ ಅಸ್ತಿತ್ವವನ್ನು ಪಡೆದುಕೊಳ್ತಾಳೆ. ಇದು ಈ ಒಂದು ಪಾಠದ ವಿಚಾರಗಳು. ಇಲ್ಲಿ ರಾಚವ್ವ ಬಾಲವಿಧವೆಯಾಗಿರ್ತಾಳೆ. ಅಲ್ಲಿ ಮಲ್ಲಪ್ಪನ ಆಶ್ರಯ ಪಡೆದು ಪಡೆದು ಪಡೆದ್ಕೊ ಪಡೆದು ಪಡೆದುಕೊಂಡಿರ್ತಾಳೆ. ಅಂದರೆ ಗಂಡ ಸತ್ತ ಮೇಲೆ ವಿಧವೆಯಾಗಿದ್ದರಿಂದ ಊರಿನ ಸಾಹುಕಾರ ಜಮೀನ್ದಾರನ ಮಲ್ಲಪ್ಪ ಅವರ ಆಶ್ರಯದಲ್ಲಿರ್ತಾಳೆ. ಅನೈತಿಕ ಸಂಬಂಧವನ್ನು ಇಟ್ಕೊಂಡಿರ್ತಾಳೆ. ಡೇ ಟೈಮು ಹೊಲದಲ್ಲಿ ಕೆಲಸ ಮಾಡ್ಕೊಂಡು ಹೊಲದ ಮನೆಯಲ್ಲೇ ಇರ್ತಾಳೆ. ರಾತ್ರಿ ಹೊತ್ತು ಅಲ್ಲೇ ಅವರನ್ನ ಜೊತೆ ಅನೈತಿಕ ಸಂಬಂಧದಲ್ಲಿ ಇರ್ತಾಳೆ. ಇದಾದಮೇಲೆ ಅವನಿಗೆ ಅವಳಿಗೆ ಪರಿಚಯ ಆಗೋದು ಅವಳು ಒಳ್ಳೆ ಕಂಠಕ್ಕೆ ಕೈನೂರು ಕೃಷ್ಣಪ್ಪ ಅನ್ನುವಂಥ ಸಂತರ ಪರಿಚಯ ಆಗಿ ಅವರಿಂದ ಅವಳು ಪ್ರೇರಿತರಾಗಿ ಅವಳು ರಾಚವ್ವ ಇಲ್ಲಿ ಅವಳು ಗುರುಬೋಧೆಯನ್ನು ಪಡೆದುಕೊಳ್ತಾಳೆ. ಅಂದರೆ ಒಂದು ದೀಕ್ಷೆ ಥರ ಗುರುಬೋಧೆ ಪಡ್ಕೊಂಡು ಕೃಷ್ಣಪ್ಪನವರಿಂದ ಅವ್ರ ಶಿಷ್ಯ ಆಗ್ತಾಳೆ. ಆಮೇಲೆ ಅವನಿಂದ ದೂರ ಆಗ್ತಾಳೆ. ಯಾರಿಂದ? ಮಲ್ಲಪ್ಪನಿಂದ ದೂರ ಆಗ್ತಾಳೆ. ಮಲ್ಲಪ್ಪನಿಗೆ ಸಿಟ್ಟು ಬರುತ್ತೆ. ಅದಕ್ಕೆ ಅವನನ್ನು ಇಲ್ಲಿ ದೂರ ಮಾಡೋದಕ್ಕೋಸ್ಕರ ಒಂದು ಹಾಡು ಕಟ್ಟಿ ಆಡ್ತಾಳೆ. ಅವನನ್ನು ಅವಮಾನ ಮಾಡಿದ್ಲ ಅನ್ನೋ ಕಾರಣಕ್ಕೆ ಅವನು ಬಿಡ್ಬೋದು ಅನ್ನುವಂತಹ ಒಂದು ಕಾರಣಕ್ಕೆ. ಸೊ ಈ ರೀತಿ ಅವಳು ಅವಳ ಸ್ವಾಭಿಮಾನವನ್ನು ತೋರಿಸ್ಕೊತಾಳೆ ಅನ್ನುವಂಥದ್ದು ಈ ಒಂದು ಕಥೆಯಲ್ಲಿ ನಮಗೆ ತಿಳಿದುಕೊಳ್ಳುವಂಥ ವಿಚಾರ. ಇನ್ನು ಈಗ ಪ್ರಶ್ನೆಗಳಿಗೆ ಬರೋಣ. ರಾಚವ್ವಳ ದು ದುರಂತ ಜೀವನವನ್ನು ವಿವರಿಸಿ ಅಂತ ಇದೆ. ರಾಚವ್ವಳ ದುರಂತ ಜೀವನ. ಇಲ್ಲಿ ರಾಚವ್ವಳು ಬಾಲ ವಿಧವೆಯಾಗಿದ್ದಳು. ಮದುವೆ, ಗಂಡ, ಸಂಸಾರ ಎಂದ್ರೇನು ಎಂದು ತಿಳಿಯುವ ಮುನ್ನವೇ ಗಂಡನನ್ನು ಕಳೆದುಕೊಂಡು ವಿಧವೆ ಎಂಬ ಹಣೆಪಟ್ಟಿ ಕಟ್ಟಿಕೊಂಡವಳು. ಅವಳ ತವರು ಮನೆಯಲ್ಲಿ ಕಿತ್ತು ತಿನ್ನೋ ಬಡತನ ಇರುತ್ತೆ. ಕುಂಬಾರಿಕೆ ವೃತ್ತಿಯಿಂದ ಜೀವನ ಸಾಗಿಸ್ತಾ ಇದ್ದ ಅವಳ ಅಪ್ಪ ಅಮ್ಮಂದಿರಿಗೆ ಸಂಸಾರವು ನೆಗ ಅಂದರೆ ಅವ್ರಿಗೊಂದು ಹೊರೆಯಾಗಿದೆ. ಬರಗಾಲ ಪೀಡಿತವಾದಂಥ ಹಳ್ಳಿಗೆ ಸೇರಿದವಳು ಇವಳು. ಕೈನೂರಿನಂಥ ಪ್ರದೇಶದಲ್ಲಿ ಅವರು ವಾಸ ವಾಸ ಮಾಡ್ತಾ ಇರ್ತಾರೆ. ಅನಿಷ್ಟ ವೈಧವ್ಯದೊಂದಿಗೆ ಬೆಳೆತ ರಾಜವಳಿಗೆ ರಾಚವಳಿಗೆ ಹುಟ್ಟಿದ ಮನೆಯಲ್ಲಿ ಆಶ್ರಯ ಸಿಗಲ್ಲ.
ತವ್ರ ಮನೆಯಲ್ಲಿ ಆಶ್ರಯ ಕೊಡಲ್ಲ, ಕೊಟ್ಟ ಮನೆಯಲ್ಲೂ ಇಲ್ಲಿ ಅಸ್ತಿತ್ವ ಸಿಗಲ್ಲ. ಅಕ್ಷರಶಃ ಅವಳು ಬೀದಿಗೆ ಬೀಳ್ತಾಳೆ. ಬದುಕೋದಕ್ಕೆ ರಕ್ಷಣಾತ್ಮಕ ನೆಲೆ ದೊರೆಯದೆ ಅವಳು ಉಳ್ಳವರ ಮನೆಯಲ್ಲಿ ಕೂಲಿ ಮಾಡ್ತಾ ಕಾಲ ಕಳೆ ಕಾಲ ಕಳೀತಾಳೆ. ಈ ಬಡತನ, ಉಕ್ಕಿ ಹರಿಯುವ ಯೌವನದ ನಡುವೆ ಆ ಊರಿನ ಜಮೀನ್ದಾರ ಮಲ್ಲಪ್ಪನ ಸೋಬತಿ ಆಗುವಂತಹ ಒಂದು ಗತಿ ಅವಳಿಗೆ ಬಂದ್ಬಿಡುತ್ತೆ. ತವ್ರ ಮನೆಯವರು ಸೇರ್ಲಿಲ್ಲ, ಗಂಡನ ಮನೆಯವರು ಸೇರ್ಲಿಲ್ಲ. ಇದರಿಂದ ಅವಳು ಸಮಾಜದಲ್ಲಿ ಏನು ರಂಡಿ, ಇಟ್ಟುಕೊಂಡವಳು, ಆದರಗಿತ್ತಿ ಎಂಬ ಅವಹೇಳನಕಾರಿ ಶಬ್ದಗಳನ್ನು ಕೇಳಿಸ್ಕೊಳ್ಬೇಕಾಗಿ ಮತ್ತೆ ಅದ್ರ ಜೊತೆ ಕೊರಗುವಂಥ ಪರಿಸ್ಥಿತಿ ಉಂಟಾಗುತ್ತೆ. ತವ್ರ ಮನೆಯವರು ಮನೆಯವ್ರಿಗಂತೂ ಅವಳು ನಾಯಿ ಮುಟ್ಟಿದ ಮಡಕೆ ಅಂತಿರ್ತಾಳೆ. ಮನೆತನದ ಮಾನ ಕಳೆದವಳು ಅನ್ನೋ ಪಟ್ಟ ಕೂಡ ಅವರು ಕೊಟ್ಟು ಅವಳನ್ನು ದೂರ ಇಟ್ಟಿರ್ತಾರೆ. ಇಷ್ಟು ಈ ಒಂದು ರಾಚವ್ವನ ಒಂದು ಜೀವನ, ದುರಂತ ಜೀವನವನ್ನು ನಾವು ತಿಳಿದುಕೊಂಡ್ವಿ. ಈಗ ಮುಂದಿನ ಪ್ರಶ್ನೆ ನೋಡೋಣ. ಮಲ್ಲಪ್ಪ ರಾಚವ್ವಳ ಜೀವನದಲ್ಲಿ ಬಂದುದು ಹೇಗೆ? ನಾವಾಗಲೇ ಒಂದು ಈ ಪ್ರಶ್ನೆಗೆ ಆನ್ಸರ್ ನೋಡಿದ್ವಿ. ಮಲ್ಲಪ್ಪ ಇಲ್ಲಿ ಏನು ಅಂತಂದರೆ, ಎದು ವಿಧವೆ ಆಗಿರುವಂತಹ ರಾಚವ್ವನಿಗೆ ಕಿತ್ತು ತಿನ್ನುವ ಬಡತನ ಇರುತ್ತೆ. ಉಕ್ಕಿ ಹರಿಯುವ ಯೌವನದ ನಡುವೆ ಹಣ್ಣಾದ ಜೀವವಾಗಿರ್ತಾಳೆ ಇವಳು. ಇಂಥ ಸಂದರ್ಭದಲ್ಲಿ ಊರಿನ ಜಮೀನ್ದಾರನಾಗಿದ್ದಂಥ ಮುಡದಾರ ಮಲ್ಲಪ್ಪ ಇಲ್ಲಿ ಇವಳಿಗೆ ಸೋಬತಿ ಆಗುವಂಥ ಪರಿಸ್ಥಿತಿ ಬಂತು. ಮಲ್ಲಪ್ಪ ಎಂಟು ಎತ್ತಿನ ಒಕ್ಕಲುತನ, ಹತ್ತಾಳಿನ ದೇಹ ರೇಖೆ, ನೂರಾರು ಎಕೆ ಎಕರೆ ಜಮೀನ್ದಾರನಾಗಿರ್ತಾನೆ. ಸಾಹುಕಾರ ಅಂತಾನೆ ಕರೀತಾರೆ ಅವನ್ನ. ಅವನು ರಸಿಕನೂ ಹೌದು, ಜಬರ್ದಸ್ತಿನ ಕಟುಮಸ್ತಾದ ಆಳು ಹೌದು. ನವಾಬಿ ಶೈಲಿಯ ಖಾನ್ದಾನಿ ಮನೆತನದ ಗಂಡಸರಿಗೆ ಹೆಂಗಸರನ್ನು ಅನುಭವಿಸುವುದು ಪೌರುಷದ ದೊಡ್ಡಸ್ತಿಕೆಯ ಸಂಕೇತ ಆಗಿರುತ್ತೆ. ಇಂತಹ ಪರಿಸ್ಥಿತಿಯಲ್ಲಿ ಮಲ್ಲಪ್ಪನ ಪದರಿಗೆ ಬಂದ ಬಿದ್ದ ನಿರ್ಗತಿಕ ಹೆಣ್ಣು ಮಕ್ಕಳ ಸಂಖ್ಯೆ ಭಾಳಷ್ಟು ಜನ ಇತ್ತು. ಅಂದರೆ ಅವನು ಶ್ರೀಮಂತ ಆಗಿದ್ದ ಕಾರಣಕ್ಕೆ ಭಾಳಷ್ಟು ಹೆಣ್ಮಕ್ಕಳನ್ನು ಈ ರೀತಿ ಬಳಸ್ಕೊಂಡಿದ್ದ ಅನೈತಿಕವಾಗಿ ಅಂತ. ರಾಚವಳಿಗೆ ತಾನು ಮುಡ್ದಾರ ಮಲ್ಲಪ್ಪನ ಪ್ರೇಯಸಿ ಎನಿಸಿಕೊಳ್ಳಲು ಒಂದು ರೀತಿ ಹೆಮ್ಮೆ ಅನಿಸ್ತಾ ಇತ್ತು. ಊರಿನ ಸಾಹುಕಾರನೇ ನನ್ನನ್ನು ಇಷ್ಟಪಡ್ತಾನೆ ಅನ್ನೋ ಥರ ಅವಳಿಗೊಂದು ದೊಡ್ಡದಾಗಿ ಅವಳು ಫ್ರೀಡ ಏನು ಸಾರಿ ಪ್ರೌಡಾಗಿ ಫೀಲ್ ಮಾಡ್ಕೊತಾ ಇರ್ತಾಳೆ. ಹೀಗೆ ಮಲ್ಲಪ್ಪ ರಾಚವಳ ರಾಚವಳ ಬದುಕಿನಲ್ಲಿ ಎಂಟ್ರಿ ಕೊಡ್ತಾನೆ. ಅವಳು ಅವನ ತೋಟದ ಮನೆಯಲ್ಲಿ ವಾಸ ಮಾಡ್ತಾಳೆ, ಹಗಲೊತ್ತು ಕೂಲಿ ಮಾಡ್ತಾಳೆ. ಸಂಜೆ ಆದೊಡನೆ ಅವನ ರಸಿಕ ತೋಳುಗಳಿಗೆ ಇಂಬಾಗುತ್ತಾ ಬದುಕಿನ ಬಣ್ಣ ತುಂಬಿಕೊಳ್ಳತೊಡಗಿದಳು. ಸೊ ಈ ರೀತಿ ವಿದ್ಯಾರ್ಥಿಗಳೇ ಅವಳು ಅವನ ಲೈಫಲ್ಲಿ ಬಂದ್ಲು. ಈಗ ಕೃಷ್ಣಪ್ಪ ರಾಚವಳ ಜೀವನವನ್ನು ಸುಗಮಗೊಳಿಸಿದ್ದು. ಮಲ್ಲಪ್ಪನ ಸಾವಾಸಕ್ಕೆ ಬಿದ್ದಂಥವಳನ್ನ ಕೃಷ್ಣಪ್ಪ ಹೆಂಗೆ ಸರಿ ದಾರಿಗೆ ತಂದರು ಅನ್ನೋಂಥದ್ರ ಬಗ್ಗೆ ಪ್ರಶ್ನೆ. ಕೈನೂರು ಕೃಷ್ಣಪ್ಪ ರಾಚವಳ ಜೀವನವನ್ನು ಸರಿ ಮಾಡಿದ್ರಲ್ಲಿ ಭಾಳ ಇಂಪಾರ್ಟೆನ್ಸ್ ಆಗಿರುವಂಥ ರೋಲನ್ನು ವಹಿಸ್ಕೋತಾರೆ. ಅವರು ರಾಚವಳ ಬಡತನ, ಹಸಿವು ಮತ್ತು ಹೆಣ್ಣನಾದ ಹಸಿವುಗಳು ಸೃಷ್ಟಿಸಿದ ನರಕ ಸದೃಶ ಪರಿಸ್ಥಿತಿಯನ್ನು ಮಾನವೀಯ ಅಂತಃಕರಣದಿಂದ ಅರ್ಥಕೊಳ್ತಾರೆ. ಅಂದರೆ ನಿಜವಾಗ್ಲೂ ಯಾರೋ ಒಬ್ಬ ವೈಶ್ಯೆ, ಯಾರೋ ಒಬ್ಬ ಬೀದಿಗೆ ಬಿದ್ದಿದ್ದಾಳೆ ಅಂದ ತಕ್ಷಣ ಎಲ್ಲರೂ ಆಕೆಯನ್ನು ಕೀಳಾಗಿ ನೋಡುವಂಥದ್ದೇ ಬಹಳ ಭಾಳಷ್ಟು ಜನರ ಒಂದು ವಿಚಾರ ಆಗಿರುತ್ತೆ ವಿನಃ ನಿಜಕ್ಕೂ ಅವಳಿಗೆ ಕರುಣೆ ತೋರಿಸುವಂಥದ್ದು ನಾವೆಲ್ಲರೂ ಮಾಡಬೇಕಾಗಿದೆ. ಯಾರೇ ಆ ರೀತಿ ಪರಿಸ್ಥಿತಿನಲ್ಲಿ ಬಂದಾಗ ಆಸರೆಯಾಗುವಂಥದ್ದು, ಧೈರ್ಯ ತುಂಬುವಂಥದ್ದು, ಅವರನ್ನು ಮಾನವೀಯ ನೆಲೆಗಟ್ಟಿನಲ್ಲಿ ನೋಡಬೇಕಾಗಿರುವಂಥದ್ದು ನಮ್ಮ ಸಮಾಜದ ಕರ್ತವ್ಯ ಆಗಿರುತ್ತೆ. ಆ ಕೆಲಸನ ಇಲ್ಲಿ ಕೈನೂರು ಕೃಷ್ಣಪ್ಪ ಮಾಡ್ತಾರೆ. ಅಂದರೆ ಬಾಲವಿಧವೆಯಾಗಿ ಆಮೇಲೆ ಇನ್ನೊಬ್ಬರ ಹತ್ರ ಅನೈತಿಕ ಸಂಬಂಧ ಇಟ್ಕೊಂಡವಳು ಸೂಳೆ, ಆ ರೀತಿ ಈ ರೀತಿ ಅಂತೇಳಿ ಕರ್ಸ್ಕೊಳ್ಳುವಂಥ ಸಂದರ್ಭದಲ್ಲಿ ಆಕೆಯ ಆಸರೆಗೆ ಇಲ್ಲಿ ಈ ಒಂದು ಕೃಷ್ಣಪ್ಪ ಬರ್ತಾರೆ. ಅಂದರೆ ಅವರೊಬ್ಬ ಬ್ರಾಹ್ಮಣ ಆಗಿದ್ದರೂ ಕೂಡ ಮಡಿವಾಳ ಗುರುಗಳ ಒಂದು ಶಿಷ್ಯನಾಗಿ ಅವರು ಹೊರಹೊಮ್ಮಿರ್ತಾರೆ. ಹಾಗಾಗಿ ಇಲ್ಲಿ ಭಾಳಷ್ಟು ರೀತಿಯಲ್ಲಿ ಅವಳಿಗೆ ಪ್ರೇರಣೆಯಾಗ್ತಾರೆ. ಇಲ್ಲಿ ಕೃಷ್ಣಪ್ಪ ರಾಚವಳ ಅಕೃತ್ರಿಮ ಸ್ವಚ್ಛಂದ ಪ್ರತಿಭೆ ಹಾಡುಗಾರಿಕೆಯನ್ನು ಗುರುತಿಸ್ತಾರೆ. ಅಂದರೆ ಇಲ್ಲಿ ಯಾವುದು ಯಾವುದೇ ವ್ಯಕ್ತಿಯಲ್ಲೇ ಆಗಲಿ ಒಳ್ಳೆ ಗುಣ ಇರುತ್ತೆ, ಕೆಟ್ಟ ಗುಣ ಮಾತ್ರ ಇರೋದಿಲ್ಲ. ಅವರಲ್ಲಿರೋ ಒಳ್ಳೆ ಗುಣನ ಹುಡುಕೋರ್ಬೇಕಷ್ಟೇ, ಗುರುತಿಸೋರ್ಬೇಕು. ಆ ಕೆಲಸನ ಇಲ್ಲಿ ಕೈನೂರು ಕೃಷ್ಣಪ್ಪ ಮಾಡ್ತಾರೆ. ಅವಳಲ್ಲಿ ನೀನು ಬರೀ ಆ ರೀತಿ ಕೆಟ್ಟ ದೃಷ್ಟಿಯಲ್ಲಿ ಜನ ನಿನಗೆ ಮಾತಾಡ್ತಿದ್ದಾರೆ, ಆದರೆ ನಿನ್ನಲ್ಲಿ ಒಳ್ಳೆ ಲಯ ತುಂಬಲು ನಿನಗೆ ಒಳ್ಳೆ ಹಾಡುಗಾರಿಕೆ ಇದೆ ಅನ್ನುವಂತಹ ಒಂದು ಗುರುತಿಸುವಿಕೆಯನ್ನು ಮಾಡ್ತಾರೆ. ಸಮಾಜದ ಎಲ್ಲ ಮೂಲಗಳಿಂದ ಒಂದು ರೀತಿ ಧಿಕ್ಕಾರಕ್ಕೆ ಒಳಗಾಗಿದ್ದಂಥ ರಾಚವಳಿಗೆ ಕೃಷ್ಣಪ್ಪ ಅಪ್ರಿಷಿಯೇಟ್ ಮಾಡಿದ್ದು ಆಕೆಯ ದಿಕ್ಕನ್ನೇ ಬದಲಾಯಿಸ್ತಾ ಹೋಗುತ್ತೆ. ಕೃಷ್ಣಪ್ಪನಿಂದಾಗಿ ತನಗೂ ಕೂಡ ಸಮಾಜಮುಖಿಯಾಗಿ ಒಂದು ಅಸ್ತಿತ್ವ ಇದೆ ಅಂತೇಳಿ ಅಂದ್ಕೊಳ್ಳೋಕೆ ಶುರು ಮಾಡ್ತಾಳೆ. ಅಂದರೆ ನನ್ನ ಗಂಡ ಇಲ್ಲ ಅನ್ನೋದೇ ಒಂದು ಕೊರ್ಕೊಂಡು ನಾನು ಮೂಲೆಯಲ್ಲಿ ಬಿದ್ದಿರೋದಕ್ಕಿಂತ, ಇನ್ನೊಬ್ರಿಗೆ ನಾನು ಸೂಳೆ ಆಗೋದಕ್ಕಿಂತ ನಾನೊಬ್ಬ ಕಲಾವಿದೆಯಾಗಿ ನನ್ನ ಜೀವನವನ್ನು ಬದುಕ್ಬೋದು ಅನ್ನುವಂಥ ಅಸ್ತಿತ್ವವನ್ನು ಅವಳು ಅರ್ಥ ಮಾಡ್ಕೊಳ್ತಾ ಹೋಗ್ತಾಳೆ. ಕೃಷ್ಣಪ್ಪನವರ ಸಮ್ಮುಖದಲ್ಲಿ ತನ್ನನ್ನು ಸಂಪೂರ್ಣವಾಗಿ ತೆರೆದುಕೊಂಡು ಕಷ್ಟ ನೋವುಗಳನ್ನು ಹೇಳ್ಕೊಳ್ತಾ ಹೋಗ್ತಾಳೆ ಮತ್ತು ಶರಣ ಸಂತರ ಮೇಳದಲ್ಲಿ ಸೇರಿಕೊಂಡು ಭಜನೆ ಪರಂಪರೆಗೆ ಅರ್ಪಿಸಿಕೊಳ್ಳೋದಾಗಿ ವಿನಂತಿಸಿಕೊಳ್ತಾಳೆ. ಕೃಷ್ಣಪ್ಪನವರಿಂದ ಗುರುಬೋಧೆ ಪಡೆದುಕೊಳ್ತಾಳೆ. ಕೃಷ್ಣಪ್ಪರವರ ಶಿಷ್ಯೆ ಆಗ್ತಾಳೆ. ಮಲ್ಲಪ್ಪನ ಪೀಡನೆ ಹೆಚ್ಚಾದಾಗ ಕೃಷ್ಣಪ್ಪ ರಾ ಕೃಷ್ಣಪ್ಪ ಇಲ್ಲಿ ರಾಚವಳಿಗೆ ಸಪೋರ್ಟಿಗೆ ನಿಂತ್ಕೊಳ್ತಾರೆ. ಮಲ್ಲಪ್ಪನ ವೀಕ್ನೆಸ್ಸನ್ನು ಉಪಯೋಗಿಸ್ಕೊಂಡು ಅವನನ್ನು ಪ್ರತಿಭಟಿಸೋಕ್ಕೆ ಒಂದು ಹಾಡನ್ನು ರಚಿಸೋದಕ್ಕೆ ಪ್ರೇರಣೆಯಾಗಿ ಕೃಷ್ಣಪ್ಪ ರಾಚವನಿಗೆ ನಿಂತ್ಕೊಳ್ತಾರೆ. ರಾಚವ್ವ ತುಂಬಿರೋ ದೊಡ್ಡ ಸಭೆಯಲ್ಲಿ ಮಲ್ಲಪ್ಪನ ಬಗ್ಗೆ ಹಾಡಾಡಿ ಅವಮಾನ ಮಾಡಿದ್ದಕ್ಕೋಸ್ಕರ ಸ್ವಾಭಿಮಾನವನ್ನು ಎತ್ತಿ ಹಿಡಿಯೋದಕ್ಕೆ ಸಹಾಯ ಮಾಡ್ತಾರೆ. ಈ ರೀತಿ ಕೃಷ್ಣಪ್ಪ ರಾಚವಳಿಗೆ ಹೊಸ ಜೀವನ, ಸ್ವಾಭಿಮಾನ ಮತ್ತು ಸಮಾಜದಲ್ಲಿ ಗೌರವಯುತವಾಗಿ ಬದುಕೋದಕ್ಕೆ ಮಾರ್ಗದರ್ಶನ ನೀಡ್ತಾ ಹೋಗ್ತಾರೆ ವಿದ್ಯಾರ್ಥಿಗಳೇ. ಈಗ ನಾವು ಮತ್ತೊಂದು ಪ್ರಶ್ನೆಗೆ ಹೋಗೋಣ. ಹೆಣ್ತನದ ಹಸಿವು ಗೆದ್ದವಳು ಕಥೆಯ ಸ್ವಾರಸ್ಯವನ್ನು ಬರೆಯಿರಿ. ಆ ಕಥೆಯ ಸ್ವಾರಸ್ಯ ಏನೇನು ಅಂತ ಪಾಯಿಂಟ್ಸ್ ಅಷ್ಟೇ ಹೇಳ್ತಾ ಹೋಗ್ತೀನಿ. ಸೊ ಇಲ್ಲಿ ಸಾಮಾಜಿಕ ವಾಸ್ತವದ ಚಿತ್ರಣ ಫಸ್ಟ್ ಪಾಯಿಂಟು. ಸೆಕೆಂಡ್ ಪಾಯಿಂಟು ಪಾತ್ರಗಳ ಚಿತ್ರಣ, ಪಾತ್ರಗಳು ಯಾವ ರೀತಿಯಲ್ಲಿ ಇದೆ ಅನ್ನುವಂಥದ್ದು. ಹಾಗೆ ಇಲ್ಲಿ ಬಾಹ್ಯ ಮತ್ತು ಆಂತರಿಕ ಸಂಘರ್ಷ.
ರಾಚವಳ ಬಡತನ, ವೈಧವ್ಯ, ಸಮಾಜದ ನಿಂದನೆ, ಸೊ ಇದೆಲ್ಲ ಕೂಡ ಯಾವ ರೀತಿಯಾಗಿ ಬಾಹ್ಯ ಸಂಘರ್ಷ ಆಗಿರುತ್ತೆ. ಅವಳ ಯೌವನ, ಅವಳ ಹಸಿವು, ಅಸ್ತಿತ್ವದ ಹುಡುಕಾಟ, ಅದು ಅವಳ ಆಂತರಿಕ ಸಂಘರ್ಷ, ಎರಡನ್ನೂ ಕೂಡ ಬರೀಬೇಕು. ಸ್ವಾಭಿಮಾನದ ಜಾಗೃತಿ, ಅವಳಲ್ಲಿ ಒಂದು ಸ್ವಾಭಿಮಾನ ಮೂಡಿಸುವಂತಹ ಕೆಲಸವನ್ನು ಇಲ್ಲಿ ಕೃಷ್ಣಪ್ಪ ಮಾಡ್ತಾ ಹೋಗ್ತಾರೆ. ಕಲೆಯ ಮಹತ್ವ ಅಂದರೆ ನಾವು ಯಾರು ಕೂಡ ಯಾವುದಾದ್ರೂ ಒಂದು ಕಲೆ ನಮ್ಮಲ್ಲಿ ಇದ್ದೇ ಇರುತ್ತೆ, ಅದನ್ನು ಆಚೆ ತರೋದು ಭಾಳ ಮುಖ್ಯ ಆಗಿರುತ್ತೆ. ಹಾಗಾಗಿ ಕಲೆ ನಮ್ಮನ್ನು ನಿಜಕ್ಕೂ ಬದಲಿಸುತ್ತೆ ಅನ್ನೋದಕ್ಕೆ ಅವಳಿಗೆ ಒಳ್ಳೆ ಕಂಠ ಇದ್ದಿದ್ದಕ್ಕೆ ಬದಲಾದಂಥ ರಾಚವನೇ ಇಲ್ಲಿ ಸಾಕ್ಷಿಯಾಗಿ ಸಿಗ್ತಾಳೆ. ಬಂಡಾಯದ ಸ್ವರೂಪ, ನಾವು ಯಾರೇ ಎಷ್ಟೇ ದೌರ್ಜನ್ಯ ಮಾಡಿದ್ರೂ ಸುಮ್ಮನೆ ಇರಬಾರ್ದು, ಸಮಯ ಬಂದಾಗ ಅದನ್ನು ಸರಿಯಾದ ರೀತಿಯಲ್ಲಿ ಪ್ರತಿಭಟಿಸಬೇಕು ಅನ್ನುವಂಥದ್ದನ್ನು ಇಲ್ಲಿ ಬಂಡಾಯದ ರೂಪವನ್ನು ಕೂಡ ಈ ಪಾಠ ಕಲಿಸ್ಕೊಡುತ್ತೆ. ಭಾವನಾತ್ಮಕ ಆಳ ಅಂದರೆ ಇಲ್ಲಿ ಭಾವನಾತ್ಮಕವಾಗಿ ಇದು ನಮ್ಮನ್ನು ಸೆಳೀತಾ ಹೋಗುತ್ತೆ ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಸೊ ಇಷ್ಟು ಇದಕ್ಕೆ ಸಂಬಂಧಪಟ್ಟಂಥ ಒಂದು ಉತ್ತರಗಳು. ಸೊ ಈಗ ನೋಡಿದ್ರಲ್ವಾ, ಇಷ್ಟು ವಿಚಾರಗಳು ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತೆ ನಾವು ಗಮನಿಸ್ಬೋದು ವಿದ್ಯಾರ್ಥಿಗಳೇ. ಇದಾಗಿತ್ತು ವಿದ್ಯಾರ್ಥಿಗಳೇ ಈ ಒಂದು ಹೆಣ್ತನದ ಹಸಿವು ಗೆದ್ದವಳು ಅನ್ನುವಂತಹ ಮೀನಾಕ್ಷಿಬಾಳಿ ಅವರು ಬರೆದಂತಹ ಪಾಠದ ಸಾರಾಂಶಕ್ಕೆ ಸಂಬಂಧಪಟ್ಟಂಥ ವಿಚಾರಗಳು. ನಾವಿಲ್ಲಿ ಲೇಖಕಿಯ ಪರಿಚಯವನ್ನು ಹೇಳಿದ್ದೀವಿ, ಆನಂತರ ಸಾರಾಂಶವನ್ನು ಹೇಳಿದ್ದೀವಿ, ಆನಂತರದಲ್ಲಿ ಪ್ರಶ್ನೆಗಳನ್ನು ನಾಲ್ಕು ಪ್ರಶ್ನೆಗಳನ್ನು ಕೂಡ ನಿಮಗೆ ವಿವರಿಸುವಂತಹ ಕೆಲಸವನ್ನು ಮಾಡ್ತಾ ಹೋಗಿದ್ದೀವಿ. ಒಟ್ಟಾರೆ ನಿಮ್ಮ ಪರೀಕ್ಷೆಗೆ ಅನುಕೂಲವಾಗುವಂಥದ್ದು ವಿಷಯಗಳನ್ನ ಈ ಒಂದು ವಿಡಿಯೋ ನಿಮಗೆ ಕೊಟ್ಟಿದೆ ಅಂತಂದೇಳಿ ಅಂದ್ಕೊತೀನಿ. ದಯವಿಟ್ಟು ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯಮಾಡಿ ನಮ್ಮ FIRST BUTTON YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಬೆಂಬಲ ನಮ್ಮ ಜೊತೆಗೆ ಹೀಗೆ ಇರಲಿ. ನಿಮ್ಮ ನೀವು ಜೊತೆಗೆ ನಾವು ಕೂಡ ಸರನ್ ಸತತವಾಗಿ ನಿಮ್ಮ ಜೊತೆಗೆ ಇದೇ ಥರ ಬೇರೆ ಬೇರೆ ವಿಚಾರಗಳ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಕೂಡ ನಮಸ್ಕಾರ. ಜೈ ಹಿಂದ್.